ಬಾಣಂತಿ leha ಅಥವಾ ಮಹಾಸೂತಿಕ leha ವಿಶೇಷವಾಗಿ ಮಗುವನ್ನು ಹೆತ್ತ ನಂತರ ತಾಯಂದಿರಿಗೆ ಒಂದು ವಾರದ ನಂತರ ಈ ಲೇಹವನ್ನು ಕೊಡಲಾಗುತ್ತದೆ. ಈ leha ವಿಶೇಷವಾಗಿ ಬಾಣಂತಿಯರಿಗೆಂದೇ ಮಾಡಲಾಗಿರುತ್ತದೆ. ಯಾಕಂದರೆ ಈ ಲೇಹವು ಬಾಣಂತಿಯರ ದೈಹಿಕ ಶಕ್ತಿಯನ್ನು ಹೆಚ್ಚಿಸ್ತದೆ, ಹಾಲಿನ ಉತ್ಪತ್ತಿಯನ್ನು ವೃದ್ಧಿಸುತ್ತದೆ, ಹಾಗೆ ಜೀರ್ಣಶಕ್ತಿಯನ್ನು ಹೆಚ್ಚಳ ಮಾಡ್ತದೆ. ಈ leha ವಿಶೇಷವಾಗಿ ಬಾಣಂತಿಯರಿಗೆ ಯಾಕೆ ಕೊಡ್ತಾರೆ ಅಂತಂದರೆ, ಬಾಣಂತಿಯರ ಬಾಯಿ ರುಚಿ ಕಡಿಮೆ ಇರುತ್ತೆ ಈ ಸಮಯದಲ್ಲಿ, ಬಾಣಂತನದ ಸಮಯದಲ್ಲಿ. ಯಾಕಂದರೆ ಅವರಿಗೆ ತುಂಬ ಖಾರ ಅಥವಾ ತುಂಬ ಉಪ್ಪು ಇವುಗಳನ್ನೆಲ್ಲ ಹಾಕಿ ಸಾರು ಅಥವಾ ಊಟವನ್ನು ರೆಡಿ ಮಾಡೋದಿಲ್ಲ. ಅಷ್ಟು ಜಾಸ್ತಿ ಪ್ರಮಾಣದಲ್ಲಿ ಇರಲಿಲ್ಲ ಅಂದರೂ ಸ್ವಲ್ಪ ಪ್ರಮಾಣದಲ್ಲಿ ಇರೋದ್ರಿಂದ ಬಾಯಿಯ ರುಚಿ ಹೋಗಿರುತ್ತೆ. ಹಾಗೆ ಅವರಿಗೆ ಆಯಾಸ, ನಿದ್ರಾಹೀನತೆ ಇದೆಲ್ಲ ಕಾಡ್ತಾ ಇರುತ್ತೆ ಅವ್ರನ್ನ. ಯಾಕಂದರೆ ಮಗು ರಾತ್ರಿ ಮಧ್ಯೆ ಮಧ್ಯೆ ಎದ್ದು ಹಾಲನ್ನು ಕುಡಿತಾ ಇರುತ್ತೆ, ನಿದ್ರೆ ಸರಿಯಾಗಿರೋದಿಲ್ಲ. ಹಾಗಾಗಿ ವಿಶೇಷವಾಗಿ ಈ ಲೇಹವನ್ನು ಕೊಡಲಾಗುತ್ತೆ. ಈ ಲೇಹವು ಆಯಾಸವನ್ನು ಕಡಿಮೆ ಮಾಡುತ್ತೆ, ಮೈಕೈ ನೋವು, ಜ್ವರ ಈ ಥರ ಯಾವುದೇ ಸಮಸ್ಯೆ ಇದ್ದರೂ ಕಡಿಮೆ ಮಾಡುತ್ತೆ. ಈ ಲೇಹವನ್ನು ಹಾಲಿನಲ್ಲಿ ಮಿಕ್ಸ್ ಮಾಡಿ ಈ ಥರ, ಅಂದರೆ ಒಂದು ಚಮಚ ಲೇಹವನ್ನು ಹಾಲಿನೊಂದಿಗೆ ಮಿಕ್ಸ್ ಮಾಡಿ ಈ ಥರ ರಾತ್ರಿ ಮಲಗುವ ಮುನ್ನ ಕುಡಿಯೋದ್ರಿಂದ ಇದು ಏನು ರಕ್ತ ಶುದ್ಧಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮೈಕೈ ನೋವು, ನಿತ್ರಾಣ, ಶೀತಾದಿ ಬಾಧೆಗಳಿದ್ದರೆ ನಿವಾರಣೆ ಮಾಡುತ್ತದೆ. ಈ leha ಏನು ಭಾರತ್ ಹರ್ಬಲ್ಸ್ ಅವರ ಲೇಹವಾಗಿದ್ದು, ಇದು ವಿಶೇಷವಾಗಿ ಮೂಡುಬಿದ್ರೆಯಲ್ಲಿ ತಯಾರಾಗುತ್ತೆ. ಈ leha ಗಟ್ಟಿ ಪ್ರಮಾಣದಲ್ಲಿರುತ್ತೆ. ಇದರಲ್ಲಿ ಶುಂಠಿ, ಬಡೆಸೇಫಿ, ಇಪ್ಲಿ, ಕೊತ್ತಂಬರಿ, ಒಳ್ಳೆಮೆಣಸು, ಲವಂಗ, ಜಾಯಿಪತ್ರೆ, ದ್ರಾಕ್ಷಿ, ಖರ್ಜೂರ ಇತ್ಯಾದಿಗಳಿರುತ್ತೆ. ಇದು ತುಂಬ ವಿಶೇಷವಾಗಿ ಬಾಣಂತಿಯರಿಗಂತಲೇ ಮಾಡಿರ್ತಾರೆ. ಇದು ಮತ್ತು ಏನು ಇದು ಬಂದು ನಿಮಗೆ 490 ರುಪೀಸಲ್ಲಿ ಅವೈಲೇಬಲ್ ಇರುತ್ತೆ. ಇದು ಆಯುರ್ವೇದಿಕ್ ಶಾಪ್ ಯಾವುದಿರುತ್ತೋ ಅದರಲ್ಲೆಲ್ಲ ಅವೈಲೇಬಲ್ ಇರುತ್ತೆ. ಈ ಲೇಹವನ್ನು ಬಾಣಂತಿಯರು ಉಪಯೋಗ ಮಾಡೋದ್ರಿಂದ ಅವರಿಗೆ ಅದೇ ಹೇಳ್ದ ಹಾಗೆ ದೈಹಿಕ ಶಕ್ತಿ, ಹಾಲಿನ ವೃದ್ಧಿ ಇತ್ಯಾದಿ ಸಮಸ್ಯೆಗಳಿದ್ದರೆ ನಿವಾರಣೆ ಆಗುತ್ತೆ. ಈ leha ನೋಡಿ ಈ ಥರ ಗಟ್ಟಿ ಪ್ರಮಾಣದಲ್ಲಿ ಇರುತ್ತೆ. ಒಂದು ಚಮಚವನ್ನು ನೀವು ತೆಗೆದುಕೊಂಡು ಚೆನ್ನಾಗಿ ಹಾಲಿನೊಂದಿಗೆ ಮಿಕ್ಸ್ ಮಾಡಬೇಕು ಮೊದಲಿಗೆ. ಬಾಣಂತನದ ಸಮಯದಲ್ಲಿ ಕೆಲವರಿಗೆ ಮೈಕೈ ನೋವು ಇರುತ್ತೆ, ಶೀತಾದಿ ಬಾಧೆಗಳಿರುತ್ತೆ. ಶಾರೀರಿಕ ದೃಢತೆಯನ್ನು ಹೆಚ್ಚು ಮಾಡೋದಕ್ಕೆ ಈ leha ಹೆಲ್ಪ್ ಮಾಡುತ್ತೆ. ಹೀಗೆ ನೀವು ಪ್ರತಿದಿನ ಕುಡಿಯೋದ್ರಿಂದ ನಿಮಗೆ ಏನು ಬಾಡಿಯಲ್ಲಿ ಚೈತನ್ಯ ಹೆಚ್ಚಿಸುತ್ತೆ. ಟ್ರೈ ಮಾಡಿ ನೋಡಿ, ರಿಸಲ್ಟ್ ಹೇಗಿದೆ ಅಂತ ನಮಗೆ ಕಮೆಂಟ್ ಮಾಡಿ.